ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಯುದ್ಧ ವಿಮಾನಗಳಲ್ಲಿ ಯಾವ ರೀತಿ F-22 Raptor ಮತ್ತು F-35 ವಿಮಾನಗಳು ಹೆಸರುವಾಸಿಯೋ, ಅದೇ ರೀತಿ ಮಿಸೈಲ್ಗಳಲ್ಲಿ ರಷ್ಯಾದ HK-69 ಅಥವಾ X-69 ಮಿಸೈಲ್ಗಳು ಕೂಡ ಅಷ್ಟೇ ಹೆಸರುವಾಸಿ. ಇದು ಜಗತ್ತಿನ ಅತ್ಯಂತ ಘಾತಕ ಮತ್ತು ವಾರ್ ಟೆಸ್ಟೆಡ್ ಆಗಿರುವ ಮಿಸೈಲ್ಗಳಾಗಿವೆ. ನಿಮ್ಮಲ್ಲಿ ಯಾರೆಲ್ಲ ರಷ್ಯಾ ಯುಕ್ರೇನ್ ಯುದ್ಧವನ್ನು ಕ್ಲೋಸ್ಲಿ ಫಾಲೋ ಮಾಡ್ತಾ ಇದ್ದೀರೋ ಅವರೆಲ್ಲ ಈ ಮಿಸೈಲ್ನ ಹೆಸರನ್ನು ಖಂಡಿತ ನೂರಾರು ಬಾರಿ ಕೇಳಿರ್ತೀರ. ಯಾಕಂದರೆ ರಷ್ಯಾ ಯುಕ್ರೇನ್ ನಡುವಿನ ಯುದ್ಧದಲ್ಲಿ ಈ KH-69 ಮಿಸೈಲ್ಗಳು ಯಾವ ರೀತಿಯ ತಾಂಡವ ಆಡಿವೆ ಅನ್ನೋದು ಯುಕ್ರೇನ್ಗಿಂತಲೂ ಅಧಿಕವಾಗಿ ಅಮೆರಿಕಕ್ಕೆ ಚೆನ್ನಾಗಿ ಗೊತ್ತು. ಯಾಕಂದರೆ ಅಮೆರಿಕ ಯುಕ್ರೇನ್ ದೇಶಕ್ಕೆ ನೀಡಿರುವ ಪ್ಯಾಟ್ರಿಯೋಟ್ ಏರ್ ಡಿಫೆನ್ಸ್ ಸಿಸ್ಟಮ್ನ ಸಾಮರ್ಥ್ಯದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರ್ಬೋದು. ಸುಮಾರು $1.5 ಬಿಲಿಯನ್ ಮೊತ್ತದ ರೇಂಜ್ನಲ್ಲಿ ಬರುವ ಮತ್ತು S-400ಗೆ ಸರಿಸಮಾನ ಅನ್ಸ್ಕೊಂಡಿರುವ ಅಮೆರಿಕದ ಅತ್ಯಂತ ಅಡ್ವಾನ್ಸ್ ಏರ್ ಡಿಫೆನ್ಸ್ ಸಿಸ್ಟಮ್ ಇದು. ಆದರೆ ಸುಮಾರು 2 ವರ್ಷಗಳಿಂದ ರಷ್ಯಾ ಯುಕ್ರೇನ್ ಮೇಲೆ ನಿರಂತರವಾಗಿ ತನ್ನ KH-69 ಮಿಸೈಲ್ಗಳನ್ನು ಲಾಂಚ್ ಮಾಡ್ತಾ ಇದ್ರೂ ಕೂಡ ಅಮೆರಿಕದ ಈ ಪೆಟ್ರಿಯೋಟ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಒಂದೇ ಒಂದು ಸಿಂಗಲ್ KH-69 ಮಿಸೈಲನ್ನು ಕೂಡ ಡಿಟೆಕ್ಟ್ ಮಾಡಿ ತಡೆಯೋದಕ್ಕೆ ಸಾಧ್ಯ ಆಗಿಲ್ಲ. ಇದರಿಂದ ನೀವು ಅರ್ಥ ಮಾಡ್ಕೊಳ್ಬೋದು ಈ ಮಿಸೈಲ್ಗಳು ಎಷ್ಟು ಡೆಡ್ಲಿ ಮತ್ತು ಪರಿಣಾಮಕಾರಿ ಆಗಿವೆ ಅನ್ನೋದನ್ನು. ಖುಷಿಯ ವಿಚಾರ ಏನಪ್ಪ ಅಂದರೆ, ಅತಿ ಶೀಘ್ರದಲ್ಲಿ ಈ ಮಿಸೈಲ್ಗಳು ನಮ್ಮ ಭಾರತೀಯ ಸೇನೆಯ ಕೈಗೆ ಕೂಡ ಸಿಗಲಿವೆ ಅನ್ನೋದು. ಹೌದು, ರಷ್ಯಾ ನಮ್ಮ ಭಾರತಕ್ಕೆ ತನ್ನ ಈ ಒಂದು ಘಾತಕ KH-69 ಮಿಸೈಲ್ಗಳನ್ನು ಆಫರ್ ಮಾಡಿದೆ. ಕೇವಲ ಮಿಸೈಲ್ ಮಾತ್ರ ಅಲ್ಲ, ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡುವ ಆಫರನ್ನು ಕೂಡ ನಮಗೆ ನೀಡಿದೆ. ಈ ಕುರಿತಾಗಿ ರಷ್ಯಾದ ಜೊತೆಗೆ ನಮ್ಮ ಭಾರತದ HAL ಮತ್ತು BDL ಕಂಪನಿಗಳು ಮಾತುಕತೆಗಳನ್ನು ಕೂಡ ಆರಂಭಿಸಿವೆ ಅಂತ ಹೇಳಲಾಗ್ತಾ ಇದೆ. ರಷ್ಯಾದಿಂದ ಈ ಮಿಸೈಲನ್ನು ಖರೀದಿಸಿ ಅದರ ಟೆಕ್ನಾಲಜಿಯನ್ನು ನಮ್ಮ ಭಾರತದ ಸ್ವದೇಶಿ ಮಿಸೈಲ್ಗಳಲ್ಲಿ ಇಂಟಿಗ್ರೇಟ್ ಮಾಡಿದರೆ ಪಾಕಿಸ್ತಾನದಲ್ಲಿ ನಿಯೋಜನೆಗೊಂಡಿರುವ ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಬಿಡಿ, ನಾಳೆಯ ದಿನ ಅಮೆರಿಕ ಪಾಕಿಸ್ತಾನಕ್ಕೆ ತನ್ನ ಅಡ್ವಾನ್ಸ್ ಆಗಿರುವ ಪ್ಯಾಟ್ರಿಯೋಟ್ ಏರ್ ಡಿಫೆನ್ಸ್ ಸಿಸ್ಟಮನ್ನು ನೀಡಿದರೂ ಕೂಡ ನಮ್ಮ ಭಾರತದ ಮಿಸೈಲ್ಗಳನ್ನು ಡಿಟೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನಿಮ್ಮಲ್ಲಿ ಕೆಲವರು ಕೇಳ್ಬೋದು, KH-69 ಮಿಸೈಲ್ಗಳಲ್ಲಿ ಅಂತಹ ವಿಶೇಷತೆ ಏನಿದೆ, ನಮ್ಮ ಭಾರತದ ಬಳಿಯೇ ಬ್ರಹ್ಮೋಸ್ನಂತಹ ಹತ್ತಾರು ಘಾತಕ ಮಿಸೈಲ್ಗಳಿದಾವಲ್ಲ ಅಂತ. ಇದರ ವಿಶೇಷತೆಗಳನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಅರ್ಥ ಆಗುವ ಹಾಗೆ ಹೇಳ್ತೀನಿ ಕೇಳಿ. KH-69 ಅನ್ನೋದು ಒಂದು ಸಬ್ಸಾನಿಕ್ ಕ್ರೂಸ್ ಮಿಸೈಲ್. ಇದರ ವೇಗ 1 ಮ್ಯಾಕ್, ಅಂದರೆ ಪ್ರತಿ ಗಂಟೆಗೆ ಕೇವಲ 1000 ಕಿಲೋಮೀಟರ್ ಅಷ್ಟೇ. ರಷ್ಯಾದ ಬಳಿ 12,000 ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದ ಹೈಪರ್ಸಾನಿಕ್ ಮಿಸೈಲ್ಗಳ ಟೆಕ್ನಾಲಜಿ ಇದೆ. ಆದರೆ ಈ ಮಿಸೈಲ್ನ ವೇಗವನ್ನು ರಷ್ಯಾ ಬೇಕು ಅಂತಲೇ 1000 ಕಿಲೋಮೀಟರ್ಗೆ ಸೀಮಿತವಾಗಿ ಇಟ್ಟಿದೆ. ಯಾಕಂದರೆ ಈ ಮಿಸೈಲ್ನ ಕೆಲಸ ವೇಗವಾಗಿ ಹೋಗಿ ದಾಳಿ ಮಾಡೋದಲ್ಲ, ಬದಲಿಗೆ ನಿಧಾನವಾಗಿ ಮತ್ತು ಅತ್ಯಂತ ಕೆಳಮಟ್ಟದಲ್ಲಿ ಹಾರಾಟ ಮಾಡಿ ತನ್ನ ಗುರಿಯನ್ನು ನಿಖರವಾಗಿ ಭೇದಿಸುವುದೇ ಇದರ ಪ್ರಮುಖ ಕೆಲಸವಾಗಿದೆ. ಕೆಳಮಟ್ಟದಲ್ಲಿ ಬ್ರಹ್ಮೋಸ್ ಕೂಡ ಹಾರಾಟ ಮಾಡುತ್ತೆ, ದಾರಿಯ ಮಧ್ಯೆ ತನ್ನ ದಿಕ್ಕನ್ನು ಕೂಡ ಬದಲಿಸುತ್ತೆ. ಆದರೆ KH-69 ಮಿಸೈಲ್ಗಳಿಗೆ ಇರುವ ಇನ್ನೊಂದು ವಿಶೇಷತೆ ಏನು ಅಂದರೆ, ಇವುಗಳು ಸಂಪೂರ್ಣವಾಗಿ ಅದೃಶ್ಯವಾಗಿರ್ತವೆ. ರಡಾರ್ ಸಿಸ್ಟಮ್ಗಳು ಯಾವುದೇ ಒಂದು ಅಬ್ಜೆಕ್ಟನ್ನು ಪತ್ತೆ ಮಾಡಬೇಕು ಅಂದರೆ ಅದಕ್ಕಾಗಿ ತನ್ನ ರೇಡಿಯೋ ವೇವ್ಸನ್ನು ರಿಲೀಸ್ ಮಾಡ್ತವೆ. ಆದರೆ ಈ KH-69 ಮಿಸೈಲ್ಗಳ ಮೇಲೆ ಸ್ಟೆಲ್ತ್ ಕೋಟಿಂಗ್ ಮಾಡಲಾಗಿರುತ್ತೆ. ರಡಾರ್ನಿಂದ ಹೊರಬರುವ ಎಲ್ಲ ರೀತಿಯ ರೇಡಿಯೋ ವೇವ್ಸ್ಗಳನ್ನು ಮಿಸೈಲ್ ಮೇಲಿರುವ ಈ ಸ್ಟೆಲ್ತ್ ಕೋಟಿಂಗ್ ಅಬ್ಸರ್ವ್ ಮಾಡಿಕೊಂಡು ರಡಾರ್ಗೆ ರಿಟರ್ನ್ ಸಿಗ್ನಲ್ ಹೋಗದಂತೆ ತಡೆಯುತ್ತೆ. ಇದರಿಂದಾಗಿ ಅಮೆರಿಕದ ಅಡ್ವಾನ್ಸ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಕೂಡ ಇಲ್ಲಿಯ ತನಕ KH-69 ಮಿಸೈಲ್ಗಳನ್ನು ಡಿಟೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಈಗ ಇದೇ ಮಿಸೈಲನ್ನು ರಷ್ಯಾ ದೇಶ ನಮ್ಮ ಭಾರತಕ್ಕೆ ನೀಡೋದಕ್ಕೆ ಮುಂದಾಗಿದೆ. ಇದಕ್ಕಾಗಿ ನಾವು ರಷ್ಯಾಕ್ಕೆ ಧನ್ಯವಾದ ಹೇಳಲೇಬೇಕು. ಯಾಕಂದರೆ ಇದೇನು ತುಂಬ ಹಳೆಯ ಮಿಸೈಲ್ ಅಥವಾ ಟೆಕ್ನಾಲಜಿ ಅಲ್ಲ. ಕೇವಲ 2 ವರ್ಷಗಳ ಹಿಂದಷ್ಟೇ ರಷ್ಯಾದ ಸೇನೆಗೆ ಈ ಮಿಸೈಲ್ ಸೇರ್ಪಡೆಗೊಂಡಿತ್ತು. ಅಷ್ಟೊಂದು ಅಡ್ವಾನ್ಸ್ ಆಗಿರುವ ಈ ಮಿಸೈಲ್ ಮತ್ತು ಅದರ ಟೆಕ್ನಾಲಜಿ ಆಫರನ್ನು ರಷ್ಯಾ ದೇಶ ಈಗ ನಮ್ಮ ಭಾರತದ ಮುಂದಿಟ್ಟಿದೆ. ರಷ್ಯಾಕ್ಕೆ ಭಾರತದ ಮೇಲಿರುವ ಸ್ನೇಹ ಮತ್ತು ವಿಶ್ವಾಸ ಇದಕ್ಕೆ ಒಂದು ಕಾರಣ ಆದರೆ, ಇನ್ನೊಂದು ಕಾರಣ ಮಿಸೈಲ್ ಟೆಕ್ನಾಲಜಿಯಲ್ಲಿ ನಮ್ಮ ಭಾರತ ಅತ್ಯಂತ ವೇಗವಾಗಿ ಬೆಳೀತಾ ಇದೆ. ಇನ್ನೆರಡು ವರ್ಷ ಕಳೆದರೆ ಇಂತಹ ಮಿಸೈಲ್ಗಳನ್ನು ಭಾರತ ತಾನೇ ಸ್ವತಃ ನಿರ್ಮಾಣ ಮಾಡುತ್ತೆ. ಹಾಗಾಗಿ ತಡ ಮಾಡಿ ಆಫರ್ ನೀಡೋದ್ರಲ್ಲಿ ಯಾವುದೇ ಲಾಭ ಇಲ್ಲ ಅನ್ನೋದು ರಷ್ಯಾ ದೇಶಕ್ಕೂ ಕೂಡ ಚೆನ್ನಾಗಿ ಗೊತ್ತು. ನಮ್ಮ ಭಾರತಕ್ಕೂ ಕೂಡ ತಕ್ಷಣಕ್ಕೆ ಇಂತಹ ಒಂದು ಸ್ಟೆಲ್ತ್ ಮಿಸೈಲ್ನ ಅಗತ್ಯ ತುಂಬಾ ಇದೆ. ಯಾಕಂದರೆ ಆಪರೇಷನ್ ಸಿಂಧೂರ್ನ ಬಳಿಕ ಬ್ರಹ್ಮೋಸ್ ಮಿಸೈಲ್ಗಳನ್ನು ಡಿಟೆಕ್ಟ್ ಮಾಡಿ ತಡೆಯಲು ಚೀನಾ ಮತ್ತು ಪಾಕಿಸ್ತಾನ ಸೇರಿದಂತೆ ಜಗತ್ತಿನ ಹಲವಾರು ದೇಶಗಳು ತಮ್ಮ ರಡಾರ್ ಮತ್ತು ಏರ್ ಡಿಫೆನ್ಸ್ ಸಿಸ್ಟಮ್ಗಳಲ್ಲಿ ಸೂಕ್ತ ಬದಲಾವಣೆಗಳನ್ನು ಮಾಡಿಕೊಳ್ಳೋದಕ್ಕೆ ಹರಸಾಹಸ ಮಾಡ್ತಾ ಇವೆ. ಹಾಗಾಗಿ ನಮ್ಮ ಭಾರತದ ಬಳಿ KH-69 ನಂತಹ ಮಿಸೈಲ್ಗಳು ಇದ್ದರೆ ಇಂತಹ ಎಲ್ಲ ರೀತಿಯ ರಡಾರ್ ಸಿಸ್ಟಮ್ಗಳನ್ನು ನಾವು ಬೈಪಾಸ್ ಮಾಡ್ಬೋದು. KH-69 ಅನ್ನೋದು ಏರ್ ಲಾಂಚ್ ಮಿಸೈಲ್ ಆಗಿರುವ ಕಾರಣ ನಮ್ಮ ಭಾರತದ ಬಳಿ ಇರುವ ಸುಖೋಯ್ 30 ವಿಮಾನಗಳಲ್ಲಿ ಸುಲಭವಾಗಿ ಫಿಕ್ಸ್ ಮಾಡಿ ಲಾಂಚ್ ಮಾಡ್ಬೋದು. ಎರಡೂ ಕೂಡ ರಷ್ಯನ್ ಮೇಡ್ ಆಗಿರುವ ಕಾರಣ ನಮ್ಮ ಪೈಲಟ್ಗಳಿಗೆ ಹೆಚ್ಚಿನ ತರಬೇತಿ ನೀಡುವ ಅಗತ್ಯವೂ ಕೂಡ ಇರೋದಿಲ್ಲ. ಎನಿವೆ, ನಮ್ಮ ಭಾರತ ಮತ್ತು ರಷ್ಯಾದ ನಡುವೆ ನಡೀತಾ ಇರುವ ಈ ಒಂದು ಡೀಲ್ನ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಭಾರತ ರಷ್ಯಾದಿಂದ ಈ KH-69 ಮಿಸೈಲನ್ನು ಖರೀದಿ ಮಾಡಬೇಕೋ ಬೇಡವೋ ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.